ಮೇಡಮ್, ತಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ?
ನನ್ನ ಹೆಸರು ಮಹಾನಂದ ಗಾಣಗೀರ್ ಅಂತ ಹೇಳಿ.
ಓಕೆ ಓಕೆ
ನಾವು ಧಾರವಾಡದಿಂದ ಬಂದೀವಿ. ಧಾರವಾಡಲ್ಲಿ ನಾವು ಸುಮಾರು ಒಂದು ನಾಲ್ಕೈದು ವರ್ಷಗಳ ಕಾಲ ಈಗ ಬಸವರಾಜ್ ಗೌಡರ್ ಅಂತ ಸೆಕೆಂಡ್ ಪ್ರೈಸ್ ತೊಗೊಂಡಿದ್ದಾರೆ. ಅವರು ಎಲ್ಲರೂ ಕೂಡ್ಕೊಂಡು ನಾಲ್ಕು ವರ್ಷದಿಂದ ತಯಾರಿ ನಡೆಸಿದ್ದೀವಿ.
ಶಬಾಷ್.
ನನ್ನನ್ನು ಎರಡು ಜಾಬ್ ಆಗಿದ್ದು ರೀ. ಫಸ್ಟ್ ಎಫ್ ಡಿ ಆಗಿತ್ತು, ಅದು ವೆರಿಫಿಕೇಷನ್ ಬಂದು ಫೈನಲಿಗೆ ಆಗಲಿಲ್ಲ. ಇವಾಗ ನಾನು ಎರಡು ವರ್ಷದಿಂದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಿ ಪಿ ಟಿ ಶಿಕ್ಷಕಿಯಾಗಿ ಈಗ ಪ್ರೆಸೆಂಟ್ ಅಪಾಯಿಂಟ್ಮೆಂಟ್ ಆಗಿದ್ದೀನಿ. ಇನ್ನು ನೆಕ್ಸ್ಟ್ ನಾನು ಪಿ ಯು ಕಾಲೇಜ್ ಆದರೂ ಮಾಡ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸ್ವಲ್ಪ ಸ್ಟಡಿ ಮಾಡ್ತಾ ಇದ್ದೀವಿ ಸರ್.
ಕಂಗ್ರ್ಯಾಚುಲೇಷನ್ಸ್ ಮೇಡಮ್. ಓಕೆ ಮೇಡಮ್, ಹ್ಞೂ ಹೇಳಿ ಹೇಳಿ, ನೀವು ಹೇಳಿ.
ಅದಕ್ಕೆ ಹಾಂ ಸರ್, ಹೇಳಿ ಸರ್. ಇವಾಗ ಓದ್ತಾ ಇದ್ದೀವಿ ಸರ್ ಪ್ರೆಸೆಂಟ್ ಇನ್ನೂ ರೀ.
ಓಕೆ ಮೇಡಮ್, ಇವತ್ತು ಕದಂಬ ಕೋಚಿಂಗ್ನಲ್ಲಿ ಮುಕ್ತ ಕೇಂದ್ರ ಸರ್ಕಾರಿ ಪರೀಕ್ಷೆಗೆ ಆ, ಉಪಯೋಗ ಆಗುವಂಥ ಒಂದು ನೂರು ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಇಟ್ಟಿದ್ರು.
ಹೌದು. ಹಾಂ
ಆ ಪ್ರಶ್ನೆ ಪತ್ರಿಕೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ
ಎಕ್ಸಾಮ್ ಹೇಗೆ ಮಾಡಿದ್ರಿ?
ಸರ್, ಇವೆಲ್ಲ ಕ್ವಶನ್ಸ್ ಆಲ್ರೆಡಿ ನಮ್ಗೆ ಬೇರೆ ಬೇರೆ ಎಕ್ಸಾಮ್ಸ್ ಎಲ್ಲ ಬರ್ದಾಗ ಬಂದು ಹೋಗಿದ್ದು, ತುಂಬ ಖುಷಿ ಆಯಿತು.
ಕ್ಯಾ ಬಾತ್! ಹಾಂ.
ಬಟ್ ನಂದು ಒಂದೇ ಒಂದು ಸಬ್ಜೆಕ್ಟ್ ವೀಕ್ ಅಂದರೆ ಮೆಂಟಲ್ ಎಬಿಲಿಟಿ ಸರ್. ಅದು ಅದು ನನಗೆ ಟಫ್ ಅನ್ನಿಸ್ತು ಅಷ್ಟೇ.
ಓಹೋ ಹೋ.
ಅದನ್ನು ಬಿಟ್ಟರೆ ಮತ್ತೆ ಕ್ವಶನ್ಸ್ ಎಲ್ಲ ಚೆನ್ನಾಗಿದ್ದು.
ಹ್ಞೂ
ಇಲ್ಲಿ ಏನು ನಿಜವಾದ ಸತ್ಯತೆ ಕಂಡು ಬಂತಂದ್ರೆ ಟ್ರಾನ್ಸ್ಪರೆಂಟಾಗಿ ನಡೆಸಿದ್ರು, ಇದು ಒಂದು ಇಷ್ಟ ಆಯಿತು. ನಾವು ಹಲವಾರು ಇಲ್ಲಿ ಏನಪ್ಪ ಅಂತಂದ್ರೆ ಕೋಚಿಂಗ್ ಸೆಂಟ್ರಿಗೆ ಬಂದು ಎಕ್ಸಾಮ್ ಬರೆದು ಹೋಗಿದ್ದೀವಿ.
Thank you madam, thank you.
ಎಲ್ಲರೂ ಕೊಡ್ತೀನಿ ಆ ಬಹುಮಾನ ಅಂತ ಹೇಳಿ ಕೊಡಲಿಲ್ಲ ಸರ್ ಯಾರು. ಅದಕ್ಕೆ ಈ ಗೋಕಾಕ್ ಬಂದು ಫಸ್ಟ್ ಟೈಮ್ ಏನಂತಂದ್ರೆ ಈ ಥರ ಎಕ್ಸಾಮ್ ಟ್ರಾನ್ಸ್ಪರೆಂಟ್ ನಡೆಸಿ ಒಳ್ಳೆಯ ಕ್ವಶನ್ ಪೇಪರ್ ತೆಗೆದು ಎಲ್ಲ ವಿದ್ಯಾರ್ಥಿಗಳಿಗೆ, ಯಾಕಂದರೆ ಎಲ್ಲ ಎಷ್ಟೋ ವಿದ್ಯಾರ್ಥಿಗಳ ಮೆಸ್ ಬಿಲ್ ಕಟ್ಟೋಕ್ಕಾಗಿರಂಗಿಲ್ಲ, ಎಷ್ಟೋ ಒಂದು ಏನಂತಂದ್ರೆ ವಿದ್ಯಾರ್ಥಿಗಳ ಜೀವನಕ್ಕೆ ಹೆಲ್ಪ್ ಆಗುತ್ತೆ ಸರ್ ಇದು ಈ ಥರ ಮಾಡೋದ್ರಿಂದ.
ಖುಷಿ ಆಯಿತಾ ಮೇಡಮ್? ಓಕೆ ಸೊ ನಿಮಗೆ ಕದಂಬ ಕೋಚಿಂಗ್ ಸೆಂಟ್ರು ಅದು ಪ್ರೋತ್ಸಾಹಧನ ಏನು ಫಸ್ಟ್, ಸೆಕೆಂಡ್, ಥರ್ಡ್ ಕೊಟ್ಟು ಟೋಟಲ್ ಆಗಿ ಹತ್ತು ಸಾವಿರ ನಿಮಗೆ ಟ್ರಾನ್ಸ್ಪರೆನ್ಸಿ ಖುಷಿ ಅನ್ನಿಸ್ತಾ ಇದೆ.
ಹಾಂ ಸರ್, ಖುಷಿ ಅನ್ನಿಸ್ತು ಸರ್.
ಮೇಡಮ್, ಕದಂಬ ಕೋಚಿಂಗ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇನ್ನು?
ಇಲ್ಲಿ ನಿಜವಾಗ್ಲೂ ಸರ್, ನಾವು ಇಲ್ಲಿ ಪ್ರೈಸ್ ಬರ್ತಾ ಬರ್ತಿದೆ ಅಂತೇಳಿ ನಾವು ಬಂದಿರಲಿಲ್ಲ. ಇಲ್ಲಿ ಕ್ವಶನ್ ಪೇಪರ್ ಬರೆದು ಇಲ್ಲಿ ಏನು ಕ್ವಶನನ್ನು ತೆಗೆದಿರ್ತಾರೆ ಇದರ ಅನುಭವನ ನಾವು ಪಡ್ಕೊಂಡ್ರೆ ಇಲ್ಲಿ ಬರ್ತಕ್ಕಂಥ ಕ್ವಶನ್ಗಳಿಗೆ ಆನ್ಸರ್ ನಾವು ಜೀವನದಾಗ ತಪ್ಪು ಮಾಡಿದ್ದು ಇನ್ನು ಯಾವತ್ತೂ ತಪ್ಪು ಮಾಡೋದಿಲ್ಲ. ಇದೇ ನಮಗೆ ಮುಂದಿನ ದಾರಿದೀಪ ಸರ್.
ಮೇಡಮ್, ಟಫೆಸ್ಟ್ ಸಬ್ಜೆಕ್ಟ್ ಯಾವ್ದು ಅನ್ನಿಸ್ತು? ನೂರು ಅಂಕದಲ್ಲಿ ಯಾವ ಪ್ರಶ್ನೆಗಳು ನಿಮಗೆ ಟಫ್ ಅನ್ನಿಸ್ತು?
ನಂಗೆ ಸರ್ ಮೆಂಟಲ್ ಎಬಿಲಿಟಿ ಟಫ್ ಅನ್ನಿಸ್ತು ಸರ್.
ಇಂಗ್ಲೀಷ್ ಹೇಗೆ ಮಾಡಿದ್ರಿ ಮಾ?
ಇಂಗ್ಲೀಷ್ ಸ್ವಲ್ಪ ಗ್ರಾಮರ್ ಗೊತ್ತಿತ್ತು, ಪರವಾಗಿಲ್ಲ ಅನ್ನಿಸ್ತು sir.
Okay, thank you so much madam. ನಿಮ್ಮ ಕನಸು ನನಸಾಗಲಿ ಅಂತ.